ಸಾಕಷ್ಟು ಕಾಮೆಂಟ್ಗಳು, ಮೆಸೇಜ್ಗಳು, ನಮ್ಮ ಟಗರು ಪುಟ್ಟಿಗೆ ಖಡಕ್ ರೊಟ್ಟಿನ ಫಸ್ಟ್ ತಗೊಂಡು ಹೋಗಿ ಕೊಡಿ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ರು. ಸೊ ನಿಮಗೋಸ್ಕರ ಈ ಒಂದು ರೊಟ್ಟಿಯನ್ನ ತಂದಿದ್ದೀನಿ.
Thank you, thank you so much. ಯಾವತ್ತು ನಾನು ಸ್ಟೇಟಿಗೆ ಆಡಬೇಕು, ನಾನು ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಬೇಕು, ನಾನು ಈ ಟೀಮಿಗೆ ಆಡಬೇಕು, ಆ ಟೀಮಿಗೆ ಆಡೋದು ಅನ್ನೋದು ಇರಬೇಕು. ಬಟ್ ಅದ್ರಗೋಸ್ಕರ ನೀವು ಆಡಬಾರ್ದು, ನಿಮಗೋಸ್ಕರ, ನಿಮ್ಮ ಖುಷಿಗೋಸ್ಕರ ಆಡಿ ನೀವು. ಆಮೇಲೆ ನಿಮ್ಮ ಅದೇ ದಾರಿ ತೋರಿಸುತ್ತೆ. ಸೊ ತುಂಬ ಖುಷಿ ಆಯಿತು ಜನರನ್ನ ನೋಡಿ, ಜನರ ಜೊತೆ ಮೀಟ್ ಆಗಿ, ಕ್ರಿಕೆಟ್ ಆಡಿ, ಒಂದು ಸ್ಮಾಲ್ ಗೇಮ್ ಆಡಿ ತುಂಬಾ ಖುಷಿ ಆಯಿತು.
ಹೀಗೆ ಗ್ರೌಂಡ್ಗೆ ಬಾಲ್ ಹಿಡಿದು ಬೌಲಿಂಗ್ ಮಾಡೋಕೆ ಬಂದ್ರಂತೂ ಎದುರಾಳಿ ಯಾರು ಆಡ್ತಾ ಇದ್ದಾರೆ ಒಂದು ಕ್ಷಣ ಒಂದು ಯೋಚನೆ ಮಾಡಿ ಹೇಗಪ್ಪ ಬ್ಯಾಟ್ ಮಾಡೋದು ಅಂತ ಹೇಳಿ ಇರ್ತಾರೆ. ಸೊ ಕರ್ನಾಟಕದ ಅಭಿಮಾನಿಗಳ ಟಗರು ಪುಟ್ಟಿ ಅಂತಾನೆ ಫೇಮಸ್ ಆಗಿದ್ದಾರೆ. ಜೊತೆಗೆ ಇದೀಗ ಕ್ರಶ್. ಸೊ ಈಗಾಗಲೇ ನಿಮಗೆ ಗೊತ್ತಿರ್ಬೋದು ಯಾರು ನಮ್ಮ ಜೊತೆಗಿದ್ದಾರೆ ಅಂತ ಹೇಳಿ. ಸೊ ಶ್ರೇಯಾಂಕ ಅವರು ನಮ್ಮ ಜೊತೆಗಿದ್ದಾರೆ. ಹೆಲೋ ಶ್ರೇಯಾಂಕ, ಹೇಗಿದ್ದೀರಿ?
ಹಲೋ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಶ್ರೇಯಾಂಕ. ಸೊ ಸಾಕಷ್ಟು ಕಾಮೆಂಟ್ಗಳು, ಮೆಸೇಜ್ಗಳು, ನಮ್ಮ ಟಗರು ಪುಟ್ಟಿಗೆ ಖಡಕ್ ರೊಟ್ಟಿನ ಫಸ್ಟ್ ತಗೊಂಡು ಹೋಗಿ ಕೊಡಿ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ರು. ಸೊ ನಿಮಗೋಸ್ಕರ ಈ ಒಂದು ರೊಟ್ಟಿಯನ್ನ ತಂದಿದ್ದೀನಿ.
Thank you, thank you so much.
Okay, so Shreyanka, ಈಗ ಯಂಗ್ ಕ್ರಿಕೆಟರ್ಸ್ ಏನಿದ್ದಾರೆ, ನಿಮ್ಮ ಒಂದು ಸಾಕಷ್ಟು ಇಂಟರ್ವ್ಯೂಗಳನ್ನು ನೋಡ್ತಾ ಇರ್ತಾರೆ. ಅಂಥವರಿಗೆ ಅವ್ರಿಗೂ ಕ್ರಿಕೆಟ್ ಕರ್ನಾಟಕ ಟೀಮಲ್ಲಿ ಆಡಬೇಕು, ಇಂಡಿಯಾ ಎ ಇಂಡಿಯಾಗೆ ಸೆಲೆಕ್ಟ್ ಆಗಬೇಕು ಅನ್ನುವಂಥ ಒಂದು ಸಾಕಷ್ಟು ಡ್ರೀಮ್ಸ್ ಇರುತ್ತೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಫಸ್ಟ್ ಇದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವತ್ತು ನಾನು ಸ್ಟೇಟಿಗೆ ಆಡಬೇಕು, ನಾನು ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಬೇಕು, ನಾನು ಈ ಟೀಮಿಗೆ ಆಡಬೇಕು, ಆ ಟೀಮಿಗೆ ಆಡೋದು ಅನ್ನೋದು ಇರಬೇಕು. ಬಟ್ ಅದ್ರಗೋಸ್ಕರ ನೀವು ಆಡಬಾರ್ದು, ನಿಮಗೋಸ್ಕರ, ನಿಮ್ಮ ಖುಷಿಗೋಸ್ಕರ ಆಡಿ ನೀವು. ಆಮೇಲೆ ನಿಮ್ಮ ಅದೇ ದಾರಿ ತೋರಿಸುತ್ತೆ. ಸೊ ನಿಮ್ಮ ಹಾರ್ಡ್ ವರ್ಕ್, ನಿಮ್ಮ ಪ್ಯಾಷನ್ ಆಗಲಿ ಈ ಗೇಮ್ಗೆ, ಅದು ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ಅಷ್ಟು ನೀವು ಅಚೀವ್ ಮಾಡ್ತೀರಾ ಅನ್ನೋ ಹೇಳಕ್ಕೆ.
ಪ್ರಾಬಬ್ಲಿ ವಿಜಯಾನಂದ ಟ್ರಾವೆಲ್ಸ್ ಅವರ ವತಿಯಿಂದ ನಡೆಸಿರುವಂತಹ ಇದೊಂದು ಫಸ್ಟ್ ಫ್ಯಾನ್ಸ್ ಮೀಟ್ ಗ್ರೀಟ್. ನೀವೀಗೇನು ಮ್ಯಾಚ್ ಎಲ್ಲ ಆದಮೇಲೆ ಸಾಕಷ್ಟು ನೇಮ್ ಫೇಮ್ ಎಲ್ಲ ಬಂದಮೇಲೆ ಇದು ಫಸ್ಟ್ ಮೀಟ್ ಅನ್ಸುತ್ತೆ. ಸೊ ಹೇಗಿತ್ತು ಒಂದು ಫುಲ್ ಎಕ್ಸ್ಪೀರಿಯನ್ಸ್?
ಒಳಗೆ ಎಂಟ್ರಿ ಮಾಡೋದ್ರಿಂದ ಇವಾಗ ಕುತ್ಕೊಂಡಿವರೆಗೂ ತುಂಬಾ ಖುಷಿ ಆಗುತ್ತೆ ಈ ಥರ ಸಪೋರ್ಟ್ ಸಿಗೋದಕ್ಕೆ. Thank you, ಈ ಥರ ನನಗೆ ಕರೆಸಿದ್ದಕ್ಕೆ ತುಂಬಾ ಖುಷಿ ಆಗುತ್ತೆ. RCB RCB ಅನ್ನೋ ಕಿರ್ಚೋದಾಗಲಿ, ನನ್ನ ಹೆಸರು ಕಿರ್ಚೋದಾಗಲಿ, ಅಂದರೆ throughout the event full ಕಿರ್ಚ್ತಾನೆ ಇದ್ರು ಜನರು, ಎಲ್ಲೂ ಕ್ವಯಟೇ ಆಗಿಲ್ಲ. ಸೊ ತುಂಬ ಖುಷಿ ಆಯಿತು ಜನರನ್ನ ನೋಡಿ, ಜನರ ಜೊತೆ ಮೀಟ್ ಆಗಿ, ಕ್ರಿಕೆಟ್ ಆಡಿ, ಒಂದು ಸ್ಮಾಲ್ ಗೇಮ್ ಆಡಿ ತುಂಬಾ ಖುಷಿ ಆಯಿತು.
ಓಕೆ, ಯಾವುದೇ ಒಂದು ದೊಡ್ಡ ಕ್ರಿಕೆಟರ್ ನಿಮಗೆ ಅಪ್ರಿಸಿಯೇಷನ್ ಅನ್ನ ಕೊಟ್ಟರು ಅಂತ ಹೇಳಿದರೆ ಅದೊಂದು ಇಮೋಷನಲ್ ಮೂಮೆಂಟ್ ಎಲ್ಲರಿಗೂ ಕೂಡ. ಹರ್ಮನ್ ಪ್ರೀತ್ ಕೌರ್ ಅವರು ನಿಮಗೆ ಆ ಒಂದು ಕ್ಯಾಪನ್ನು ಕೊಡ್ತಾರೆ, ಮತ್ತೆ ಸ್ಮೃತಿ ಮಂಧಾನ ಕೂಡ ಕೊಡ್ತಾರೆ. ಆ ಮೂಮೆಂಟ್ ಹೇಗಿತ್ತು ಶ್ರೇಯಾಂಕ?
ತುಂಬ ಸ್ಪೆಷಲ್ ಆಗಿರುತ್ತೆ. ಅದೇ ನಾವು ಹೆಂಗೆ ಡ್ರೀಮ್ ಮಾಡ್ತಾ ಇರ್ತೀವಿ, ಎಲ್ಲರೂ ಹೇಳ್ತಾರೆ ಇವರಿಂದ ಕ್ಯಾಪ್ ಬರಬೇಕು, ಇವರಿಂದ ಕ್ಯಾಪ್ ಇಸ್ಕೊಡ್ಬೇಕು ಅಂತ. ನನಗೂ ಅದೊಂದು ಚಿಕ್ಕ ಡ್ರೀಮ್ ಇತ್ತು, ಹ್ಯಾರಿದಿಯಿಂದ ಇಸ್ಕೊಳ್ಳೋಕ್ಕೆ, ಸ್ಮೃತಿಯಿಂದ ಇಸ್ಕೊಳ್ಳೋಕ್ಕೆ, ಆಮೇಲೆ ಅವರಿಂದ ಇಸ್ಕೊಂಡು ತುಂಬಾ ಪ್ರೌಡ್ ಫೀಲಿಂಗ್ ಇತ್ತು. ಅಲ್ಲಿ ನಮ್ಮ ಕೋಚ್ ಇದ್ದರು, ನಮ್ಮ ಪೇರೆಂಟ್ಸು ನೋಡ್ತಾ ಇದ್ರು ಸ್ಟಾನ್ಸಿಂದ. ಸೊ ತುಂಬಾ ಖುಷಿ ಆಯಿತು ಆ ಒಂದು ಆಪರ್ಚುನಿಟಿ ಅವರಿಂದ ನಮಗೆ ಕ್ಯಾಪ್ ಸಿಗೋದು. ಯಾ.
ಆಬ್ವಿಯಸ್ಲಿ ಹುಡುಗಿರಿಗೇನೆ ನೀವು ತುಂಬ ಇಷ್ಟ ಆಗಿರುವಂಥ ಒಂದು ಪ್ರತಿಭೆ ಅಥವಾ ಆಡಿರೋ ರೀತಿ, ಶೈಲಿ, ವೈಖರಿ ಎಲ್ಲವೂ ಕೂಡ ಆಫ್ ಸ್ಪಿನ್ನರ್ ಅಂತ ಹೇಳಿ ಫೇಮಸ್ಸು, ಎಲ್ರಿಗೂ ತುಂಬ ಫೇವ್ರೇಟು. ಅದರಲ್ಲೂ ಕೂಡ ತುಂಬ ಜನ ಕ್ರಶ್ ಕ್ರಶ್ ಅಂತ ಕರಿತಾ ಇದ್ದಾರೆ. ಶ್ರೇಯಾಂಕಾ ಲೈಫಲ್ಲಿ ಯಾರಾದರೂ ಇದ್ದಾರಾ ಹೇಗೆ?
<laughs> ಇಲ್ಲಿವರೆಗೂ ಯಾರೂ ಇಲ್ಲ. ಕ್ರಶ್ ಇರೋದೇ ನನ್ನ ಕ್ರಿಕೆಟ್ ಇವಾಗ ಸದ್ಯಕ್ಕೆ.
ಚೈಲ್ಡ್ಹುಡ್ ಕ್ರಶ್ ಯಾವುದಾದ್ರು ಒಂದು ಸ್ಟೋರಿ?
<laughs> ಇಲ್ಲ, ಯಾರೂ ಇಲ್ಲ ಆ ಥರ. ಯಾಕಂದರೆ ನಾನು ಚಿಕ್ಕವಳಿದ್ದಾಗಿಂದಾನೇ ಕ್ರಿಕೆಟ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನೋಡೋಣ ಏನಾಗುತ್ತೆ. <laughs>
ಓಕೆ, ಫೈನಲಿ ಶ್ರೇಯಾಂಕಾ, ನಿಮ್ಮ ಫ್ಯಾನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಇದೇ ಥರ ಪ್ರೀತಿ ಮಾಡ್ತಾಯಿರಿ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ನನಗೆ ತುಂಬಾ ಅಂದರೆ ಕಾನ್ಫಿಡೆನ್ಸ್ ಕೊಡುತ್ತೆ. So thank you so much. ನೀವು ಏನೇ ಪ್ರೀತಿ ಕೊಟ್ಟು ಯಾವುದೇ ರೀತಿಯಲ್ಲಾದರೂ ಸಪೋರ್ಟ್ ಮಾಡಿದ್ರೆ ಅದು ನನಗೂ ಒಳ್ಳೇದಕ್ಕೇ. So thank you so much. ಇದೇ ಥರ ಚಿಯರ್ ಮಾಡ್ತಾಯಿರಿ.